ಪತ್ರಕರ್ತ ಉಜ್ಜಿನಿ ರುದ್ರಪ್ಪ ರಚಿಸಿರುವ ಪ್ರೀತಿಯನ್ನು ಹಂಬಲಿಸಿ ಪುಸ್ತಕವನ್ನು ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಬೆಂಗಳೂರಿನಲ್ಲಿಂದು ಬಿಡುಗಡೆ ಮಾಡಿದರು. ಸಾಹಿತಿಗಳಾದ ಡಾ ವಸುಂಧರಾ ಭೂಪತಿ, ಎಲ್.ಎನ್. ಮುಕುಂದರಾಜು, ಚಿತ್ರನಟ ಚೇತನ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ದೀಪ ಹಚ್ಚುವುದರ ಮೂಲಕ ಉದ್ಘಾಟನೆ. ಪ್ರೀತಿಯ ದಿನ, ವ್ಯಾಲೆಂಟೈನ್ಸ್ ಡೇ ದಿನ ಇವತ್ತು.
ವಿಷಯದಲ್ಲಿಲ್ಲ, ಇದು ಬೇರೆ. ಪ್ರೀತಿಸಿ ಮದುವೆ ಆದವರಲ್ಲಿ ಒಂದು ವಿಚಾರ ಇದೆ ಏನಂದರೆ, ಅವರು ಹಿಂದಿನ ಮದುವೆಯಲ್ಲಿ
ಬಳಿಕ ಸಂತೋಷ್ ಹೆಗ್ಡೆ, ಪ್ರೀತಿಸಿ ಮದುವೆಯಾದವರು ಪರಸ್ಪರ ಅರ್ಥ ಮಾಡಿಕೊಂಡು ಸಾರ್ಥಕ ಜೀವನವನ್ನು ಸಾಗಿಸಬೇಕಾಗಿದೆ. ಕ್ಷುಲ್ಲಕ ಕಾರಣಗಳಿಗಾಗಿ ವಿಚ್ಛೇದನ ಪಡೆಯಬಯಸುವವರು ಈ ಕೃತಿಯನ್ನು ಓದಿದರೆ ಅಂತಹ ಕೆಟ್ಟ ನಿರ್ಧಾರ ಕೈಗೊಳ್ಳಲಾರರು ಎಂಬ ವಿಶ್ವಾಸ ತಮಗಿದೆ ಎಂದು ಹೇಳಿದರು.
ಅದರಲ್ಲಿ ಯಾವ ರೀತಿ ಮದುವೆ ಆದವರು ಇನ್ನೂ ಮದುವೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಇದೆ. ಅದು ಮದುವೆ ಆಗಿ ವಿಚ್ಛೇದನ ಕೇಳುವವರಿಗೆ ಒಂದು ಪಾಠ ಆಗಬೇಕು. ವಿಚ್ಛೇದನ ಅನ್ನೋದು ಬದಲಾಯಿಸೋದೇ ಗಾಡಿ ಬದಲಾಯಿಸಿದಂಗೆ ಅಲ್ಲ. ಅದು ಇಬ್ಬರಲ್ಲೂ ಕೂಡ ಒಂದು ರೀತಿಯ ಪ್ರೀತಿ, ಈ ಅವರ ಜೀವನವನ್ನು ಜೊತೆ ಮುಂದುವರಿಸುವಂಥ ಒಂದು ಪ್ರೀತಿ ಇರಬೇಕನ್ನೋದು ನನ್ನ ವಿಚಾರ.